ನೈನ್ಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಚಕ್ರಪಾಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮರಣೋತ್ತರ ಪರೀಕ್ಷೆ ವೇಳೆ ಹುಲಿ ದೇಹದಲ್ಲಿ ವಿಷ ಪತ್ತೆಯಾಗಿದೆ, ಹಸುವಿನ ದೇಹದ ಮೇಲೂ ಕೂಡ ವಿಷದ ಅಂಶ ಕಂಡು ಬಂದಿದೆ ಅಂತ ಹೇಳ್ತಿದ್ದಾರೆ ಅವರು. ಹುಲಿ ಬೇಟೆಯಾಡಿದ ನಂತರ ವಿಷ ಹಾಕಿರುವಂತ ಸಾಧ್ಯತೆ ಇದೆ. ಹುಲಿಗಳು ನಾಡಿಗೆ ಬಂದಿಲ್ಲ, ಹಸುವೇ ಕಾಡಿಗೆ ಬಂದಿದೆ. ಇದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಚಕ್ರಪಾಣಿ ಅವರು ಕೊಟ್ಟಿರುವಂತಹ ಕ್ಲಾರಿಫಿಕೇಶನ್. ನಮ್ಮ ಪ್ರತಿನಿಧಿ ರಾಮ್ ಚಕ್ರಪಾಣಿ ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಈ ಸಂದರ್ಭ, ಬನ್ನಿ ನೋಡೋಣ.
ಏನೆಲ್ಲ ಪ್ರೊಸೀಜರ್ಗಳು ಆಗ್ತಾ ಇದೆ ಇಲ್ಲಿ?
ಮೃತದೇಹ ಪತ್ತೆ ಆದಮೇಲೆ ಒಂದು ಸಮಿತಿ ರಚನೆ ಮಾಡಿ, ಅದು ಎನ್ ಟಿ ಸಿ ಎ ಅಡಿಯಲ್ಲಿ ರಚನೆ ಮಾಡಿರೋದು ಕೇಂದ್ರ ಸರ್ಕಾರದಲ್ಲಿ. ಅದರಲ್ಲಿ ಸ್ಥಳೀಯ ಗ್ರಾಮಸ್ಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎನ್ ಟಿ ಸಿ ಎ ಪ್ರತಿನಿಧಿ, ಅಂದರೆ ಒಂದು ಸ್ವತಂತ್ರವಾಗಿರೋ ಪ್ರತಿನಿಧಿ, ಮತ್ತು ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅವ್ರ ಪ್ರತಿನಿಧಿ, ಅವ್ರನ್ನೆಲ್ಲ ಒಳಗೊಂಡಿರೋದು ಒಂದು ಟೀಮ್ ಸಮಿತಿ ರಚನೆ ಮಾಡಿ ಅವ್ರ ಸಮಕ್ಷಮದಲ್ಲಿ ಪೋಸ್ಟ್ ಮಾರ್ಟಮ್ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ನಿನ್ನೆ ಒಂದು ಪೋಸ್ಟ್ ಮಾರ್ಟಮ್ ಮಾಡಲಾಯಿತು ಹೆಣ್ಣು ಹುಲಿದು. ಇವತ್ತು ಉಳಿದಿದ್ದು ನಾಲ್ಕು ಈ ಮರಿಗಳದ್ದು ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನೆಲ್ಲ ಇವಾಗ ನಾವು ಫೈನಲಿ ಇದು ಮಾಡ್ತಾಯಿದ್ದೀವಿ, ಡಿಸ್ಪೋಸ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ.
ಈಗ ಹಸುವಿನ ಮೃತದೇಹ ಸಹ ಪತ್ತೆಯಾಗಿತ್ತು, ಅದರ ಒಂದು ಮರಣೋತ್ತರ ಪರೀಕ್ಷೆಯನ್ನು ಸಹ ನಡೆಸಲಾಗಿದೆ. ಮತ್ತು ಈ ಪ್ರಕರಣದಲ್ಲಿ ಹಸುವಿನ ಮರಣೋತ್ತರ ಪರೀಕ್ಷೆ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ?
ಹ್ಞೂ ಹಸುವಿನ, ಯಾಕೆಂದರೆ ಹಸು ಒಂದು ಇದಕ್ಕೆ ಸಾವಿಗೆ ಮೂಲ ಅನ್ನೋ ಒಂದು ಇದಿರೋದ್ರಿಂದ ಅದರದ್ದು ಭಾಳ ಮುಖ್ಯ. ಹಸು ಹಸುಗೆ ಅದಕ್ಕೆ ಸತ್ತ ನಂತರ ಅದಕ್ಕೆ ವಿಷ ಪ್ರಸರಣ ಆಗಿದೆಯಾ ಅಥವಾ ಹಸುಗೆ ಮುಂಚೆನೇ ಅದಕ್ಕೆ ವಿಷ ಆಗಿ ಅದರದ್ದು ಅಂಗಾಂಗಗಳಲ್ಲಿ ವಿಷ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಹಸು ಮೇಲೆ ಸಿಕ್ಕಿರುವ ನಮಗೆ ಸ್ವಲ್ಪ ಏನು ಸಂಶಯಾಸ್ಪದ ಪದಾರ್ಥಗಳನ್ನು ಕೂಡ ಅದನ್ನು ಪರೀಕ್ಷೆಗೆ ಒಳಪಡಿಸಿದ್ದೀವಿ. ಮತ್ತು ಹಸುವುದು ಅಂಗಾಂಗಗಳನ್ನು ಕೂಡ ಪರೀಕ್ಷೆಗೆ ತೊಗೊಂಡು ಹೋಗ್ತಾ ಇದ್ದೀವಿ.
ಈಗ ಸಾಕಷ್ಟು ಒಂದು ಪರಿಶೀಲನೆ ತನಿಖೆಗಳನ್ನು ಮಾಡಿ ಆಗಿದೆ. ಸೊ ಪ್ರಾಥಮಿಕವಾಗಿ ಅದು ವಿಷಪ್ರಾಶನದಿಂದ ಹುಲಿಗಳು ಮೃತಪಟ್ಟಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆಯಾ ಅಂತ?
ಹಾಂ, ಮೇಲ್ನೋಟಕ್ಕೆ ಆ ರೀತಿಯೇ, ಪಶುವೈದ್ಯಾಧಿಕಾರಿಗಳ ಪ್ರಕಾರ ಮೇಲ್ನೋಟಕ್ಕೆ ಆ ರೀತಿಯೇ. ಯಾಕಂದರೆ ಅವ್ರೇನು ಪೋಸ್ಟ್ ಮಾರ್ಟಮ್ ಮಾಡಿದಾಗ ಒಳಗಡೆ ಏನು ಇಂಟರ್ನಲ್ ಹೆಮರೇಜ್ ಆಗಿದೆ ಎಲ್ಲ ಇಂಟರ್ನಲ್ ಆರ್ಗನ್ಸ್ದು, ಅದು ಒಂದು ಅವ್ರು ಹೇಳೋದು ಕ್ಲಿಯರ್ ಇಂಡಿಕೇಷನ್ ಆಫ್ Poisoning ಅಂತ ಹೇಳಿದ್ದಾರೆ. ಸೊ ಅದು ಅದ್ರ ನಿಟ್ಟಿನಲ್ಲೇ ಸಾಗಿದೆ ಇದು.